Nandi hills ಇದು ಬೆಂಗಳೂರಿಂದ ಸುಮಾರು ಒಂದು 60 ಕಿಲೋಮೀಟ್ರ್ ದೂರ ಇರುವ Nandi hills. ಇದು ಬೆಳಗಿನ ಜಾವ ಬೇಗ ಹೋದರೆ ನೀವು ಸನ್ಸೆಟ್ಟು ಮತ್ತು ಒಳ್ಳೆಯ ವ್ಯೂ ನೋಡ್ಬೋದು. ಸನ್ಸೆಟ್ ವ್ಯೂ ನೋಡಲಿಕ್ಕೆ ಚೆನ್ನಾಗಿದೆ. ಇದು ನೀವು ಬೆಂಗಳೂರಿಂದ ರೋಡಲ್ಲಿ ಹೋಗ್ಬೋದು. ಒಂದು 1.5 ಗಂಟೆಯಿಂದ 2 ಗಂಟೆ ತನಕ ಇದು ತೊಗೊಳುತ್ತೆ.
ಟಾಪ್ ಅಟ್ರಾಕ್ಷನ್ ಪ್ಲೇಸ್ ಅಂದರೆ ನಂದಿ ಟೆಂಪಲ್ಲು.
ಇಲ್ಲಿ ಏನು ಅಂದರೆ ಅಟ್ರಾಕ್ಷನ್ ನಂದಿ ಟೆಂಪಲ್ ಇದೆ, ಶಿವ ನಂದಿ ಟೆಂಪಲ್.
ಇದೊಂದು ಹಿಸ್ಟಾರಿಕ್ ಟೆಂಪಲ್ಲು, ಅಂದರೆ ಶಿವಗೆ ಡೆಡಿಕೇಟ್ ಆಗಿರೋ ಟೆಂಪಲ್ ಇದೆ.
ಮತ್ತು ಬೆಳಗಿನ ವ್ಯೂಸು ಚೆನ್ನಾಗಿರುತ್ತೆ.
ಮತ್ತು ನಿಮಗೆ Tipu Sultan summer place.
ನೀವು Winter ಸೀಸನಲ್ಲಿ ಬಂದರೆ ಇಲ್ಲಿ ನೀವು ಇಬ್ನಿ ನೋಡ್ಬೋದು, ಟಾಪ್ ವ್ಯೂ ಇಬ್ನಿ. ಮತ್ತು ನಿಮಗೆ ನಂದಿ ಟೆಂಪಲ್ ಇದೆ, ಮತ್ತು ಟಿಪ್ಪು ಸುಲ್ತಾನ್ ಸಮ್ಮರ್ ಪ್ಲೇಸ್ ಇದೆ ಇದರಲ್ಲಿ. ಮತ್ತು ಭೋಗನಂದೇಶ್ವರ ಟೆಂಪಲ್, ಇದು ಲಾರ್ಡ್ ಶಿವಗೆ ಡೆಡಿಕೇಟ್ ಆಗಿದೆ. ಸನ್ರೈಸ್ ವ್ಯೂ ಪಾಯಿಂಟ್ ನೋಡ್ಬೋದು ಬೆಳಗ್ಗೆ. ಅಂದರೆ ಬೆಳಗ್ಗೆ ನೀವು ಬೇಗ ಬಂದರೆ ಒಂದು 5:30 6 ಗಂಟೆಗೆ ಕೌಂಟ್ರ್ ಓಪನ್ ಆಗುತ್ತೆ. ಟಿಕೆಟ್ ಕೌಂಟ್ರು ತೊಗೊಂಡು ನೀವು ಬೆಳಗ್ಗೆ ಇಲ್ಲಿ ಒಳಗಡೆ ಎಂಟ್ರಿ ಮಾಡಿದರೆ ನೀವು ವ್ಯೂಸ್ ನೋಡಿ ಮತ್ತು ನಿಮಗೆ ರಿಲ್ಯಾಕ್ಸ್ ಆಗಲಿಕ್ಕೆ ಚೆನ್ನಾಗಿದೆ ಪ್ಲೇಸು. ಟ್ರೆಕ್ಕಿಂಗ್ ಮಾಡೋರಿಗಂತೂ ಒಳ್ಳೆಯದು. ಬೆಳಿಗ್ಗೆ ಬೆಳಿಗ್ಗೆ ಟ್ರೆಕ್ಕಿಂಗ್ ಮಾಡ್ಬೋದು, ಒಳ್ಳೆ ಗಾಳಿ ಇದು ತೊಗೊಬೋದು. ಇಲ್ಲಿ ನಿಮಗೆ ಬರಬೇಕಾದ್ರೆ ಬೆಳಿಗ್ಗೆ ಹೊರಗಡೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಪಾರ್ಕಿಂಗ್ ಮಾಡಿ ಆದಮೇಲೆ ಹೊರಗಡೆ ತುಂಬ ಕ್ಯಾಂಟೀನ್ ಇದೆ, ನಿಮಗೆ ಬೆಳಿಗ್ಗೆ ಟಿಫನ್ ಗಿಫನ್ ಮಾಡ್ಬೋದು. ಮತ್ತು ಟಿಕೆಟು ನಿಮಗೆ ತುಂಬ ಚೀಪು, 20 ರುಪೀಸ್ ಒಬ್ಬರಿಗೆ ಬೀಳುತ್ತೆ. ಇಲ್ಲಿ ನಿಮಗೆ ಬೋರ್ಡ್ ಹಾಕಿದ್ದಾರೆ, ಸನ್ ವ್ಯೂ ಪಾಯಿಂಟು, ಎಲ್ಲೆಲ್ಲಿ ಹೋಗಬೇಕು ಅಲ್ಲಿ ನಿಮಗೆ ಬೋರ್ಡ್ ಹಾಕಿದ್ದಾರೆ. ಅಂದರೆ ಫಸ್ಟು ಸನ್ರೈಸ್ ವ್ಯೂ ನೋಡೋದಾದ್ಮೇಲೆ ನಿಮಗೆ ರಿಲ್ಯಾಕ್ಸ್ ಮಾಡಲಿಕ್ಕೆ ಚೆನ್ನಾಗಿದೆ. ನೋಡಿ, ಸ್ಟೆಪ್ಸ್ ಎಲ್ಲ ಇದೆ, ಸ್ಟೆಪ್ ಹತ್ಕೊಂಡು ನೀವು ಹೋಗ್ಬೋದು. ಮತ್ತು ನಿಮಗೆ ವ್ಯೂಸ್ ಮಾಡಬೇಕಂದ್ರೆ ಫೋಟೋ ತೆಗಿಬೇಕಾದ್ರೆ ಫೋಟೋ ತೊಗೊಬೋದು. ಟಾಪ್ ವ್ಯೂಸು, ಪ್ಯಾನರಮಿಕ್ ವ್ಯೂಸು, ಹಾಗೆ ಒಳ್ಳೆ ಒಳ್ಳೆ ವ್ಯೂಸ್ ಸಿಗುತ್ತೆ ನಿಮಗೆ ಫೋಟೋ ತೆಗಿಲಿಕ್ಕೆ. ಮತ್ತು ನಿಮಗೆ ಅಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಟೆಂಟ್ ಥರ ಮಾಡಿದ್ದಾರೆ ವ್ಯೂ, ಫೋಟೋ ವ್ಯೂ ತೆಗಿಲಿಕ್ಕೆ ಮೇಲೆ ನಿಮಗೆ ಚೆನ್ನಾಗಿದೆ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆ ಬೇಗ ಬಂದರೆ ನಿಮಗೆ ವ್ಯೂಸು ಚೆನ್ನಾಗಿರುತ್ತೆ, ಒಳ್ಳೆ ಗಾಳಿ ಬರುತ್ತೆ, ರಿಲ್ಯಾಕ್ಸ್ ಆಗಿರುತ್ತೆ. ತುಂಬ ರಿಲ್ಯಾಕ್ಸ್ ಆಗಿ ನೀವು ಇದು ಮಾಡ್ಬೋದು. ಯಾವುದೇ ಟೆನ್ಷನ್ ಇದ್ದರೆ ಇಲ್ಲಿ ಬಂದು ರಿಲ್ಯಾಕ್ಸ್ ಮಾಡ್ಕೊಬೋದು. ವೀಕೆಂಡ್ಸಲ್ಲಿ ಚೆನ್ನಾಗಿದೆ. ನೀವು ಬ್ಯಾಂಗ್ಳೂರು ಸಮೀಪದಲ್ಲಿದ್ದರೆ Nandi hills ಪ್ಲ್ಯಾನ್ ಮಾಡಿ, ನೋಡಲಿಕ್ಕೆ ಚೆನ್ನಾಗಿದೆ. ಇಲ್ಲಿ ನಿಮಗೆ ಮೇಲೆ ಹತ್ತು ಹೋಗಿದ ತಕ್ಷಣ ಒಂದು ಬಂಡೆ ಸಿಗುತ್ತೆ.
ಆ ಬಂಡೆ ಪಕ್ಕದಲ್ಲಿ ದೇವಸ್ಥಾನ ಇದೆ. ಮತ್ತು ನಿಮಗೆ ದೇವಸ್ಥಾನ ಪಕ್ಕದಲ್ಲಿ ಸನ್ರೈಸ್ ವ್ಯೂ ಪಾಯಿಂಟ್ ಇದೆ. ಇದು ನೋಡಿ ಬಂಡೆ, ಬಂಡೆ ಪಕ್ಕದಲ್ಲಿ ಮರ ಗಿಡ ಇದೆ, ಚೆನ್ನಾಗಿದೆ, ಒಳ್ಳೆ ಗಾಳಿ ಬರುತ್ತೆ. ಇಲ್ಲಿ ನೀವು ಬೇಕಾದರೆ ಫೋಟೋ ತೊಗೊಬೋದು, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು ಬೆಳಗ್ಗೆನ. ಇದು ಸೂರ್ಯೋದಯ ಆದಾಗ ಬೆಳಗ್ಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಮಧ್ಯಾಹ್ನ 9, 10 ಗಂಟೆ, 11 ಗಂಟೆ ಮೇಲೆ ಬರೋದು ಅವಾಯ್ಡ್ ಮಾಡಿ. ಬರ್ಬೋದು, ಬಂದರೆ ಬಿಸಿಲಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ನೆರಳಲ್ಲಿ ಇರಬೇಕಾಗತ್ತೆ. ಬೆಳಗ್ಗೆ ಬೇಗ ಬಂದರೆ ಒಂದು 5 o'clockಇಂದ 9, 10 ತನಕ 3-4 ಅವರ್ಸ್ ಒಳ್ಳೆ ಸ್ಪೆಂಡ್ ಮಾಡ್ಬೋದು ಗಾಳಿಯಲ್ಲಿ. ಇದು ನೋಡಿ ವ್ಯೂಸ್, ಮೇಲ್ಗಡೆ ಗುಡ್ಡ ಕಾಡೆಲ್ಲ ಕ್ಲೀನಾಗಿ ಕಾಣುತ್ತೆ, ಸಿಟಿ ವ್ಯೂಸು. ಗುಡ್ಡದ ಮೇಲೆ ಒಳ್ಳೆ ಗಾಳಿ ಬರುತ್ತೆ. ಇದು ನೋಡಿ ವ್ಯೂಸು, ಒಂದು 3-4 ಕಡೆ ವ್ಯೂಸ್ ಇದೆ, ವ್ಯೂಸ್ ನೋಡ್ಬೋದು. ಇದು ನೋಡಿ ಫುಲ್ ವ್ಯೂಸ್ ನೋಡ್ತಾ ಇದ್ದೀವಿ. ಮತ್ತು ಇದು ದೇವಸ್ಥಾನ. ದೇವಸ್ಥಾನದಲ್ಲಿ 2 ಎಂಟ್ರೆನ್ಸ್ ಇದೆ, ಫ್ರಂಟ್ ಮತ್ತು ಬ್ಯಾಕು. ಬ್ಯಾಕಿಂದನೂ ಎಂಟ್ರಿ ಮಾಡ್ಬೋದು, ಫ್ರಂಟಿಂದನೂ ಎಂಟ್ರಿ ಮಾಡ್ಬೋದು. ನೋಡಿ ದೇವಸ್ಥಾನದ್ದು ಹಳೆಯ ಕಾಲದ್ದು ಶಿಲೆ ಎಲ್ಲ ಇಟ್ಟಿದ್ದಾರೆ. ಇದು ವ್ಯೂಸು. ಮತ್ತು ಸೈಡಲ್ಲೆಲ್ಲ ನಿಮಗೆ ಒಂದು ರೋಡಲ್ಲಿ ಬೇಲಿ ಹಾಕಿದ್ದಾರೆ. ಅಂದರೆ ಮುಂಚೆಲ್ಲ ಓಪನ್ ಇರ್ಬೋದು, ಇವಾಗ ಓಪನ್ ಬಿಟ್ಟಿಲ್ಲ. ಅಂದರೆ ಜನಗಳು ಇದನ್ನ ಕ್ರಾಸ್ ಮಾಡ್ಬೋದು ಅಂತೇಳಿ ಫುಲ್ಲು ಗಾರ್ಡ್ ಮಾಡಿದ್ದಾರೆ. ಆ ಗಾರ್ಡ್ ಮೇಲೆ ನಿಂತ್ಕೊಂಡು ನೀವು ವ್ಯೂಸ್ ನೋಡ್ಬೋದು. ಇದು ನೋಡಿ ಗಾರ್ಡ್ ಇದೆ. ಗಾರ್ಡ್ ಪಕ್ಕದಲ್ಲಿ ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ ಮೇಲ್ಗಡೆ ಟೆಂಟ್ ಟೈಪ್ ಮಾಡಿದ್ದಾರೆ. ಇದು ದೇವಸ್ಥಾನ ಒಳಗಡೆ ನೋಡಿ ನೀರಿದೆ, ಇಷ್ಟು ಹೈಟ್ ಗುಡ್ಡದಲ್ಲಿಯೂ ನೀರಿದೆ, ದೇವಸ್ಥಾನ ಇದೆ. ಇದು ನೋಡಿ ಮೇಲ್ಗಡೆ ವ್ಯೂಸ್ ನೋಡಲಿಕ್ಕೆ ಒಂದು ಸ್ಟೀಲ್ ಸ್ಟ್ರಕ್ಚರಲ್ಲಿ ಮಾಡಿದ್ದಾರೆ. ಈ ರೌಂಡಲ್ಲಿ ನೀವು ಫುಲ್ ಎಲ್ಲ ಸುತ್ತ ನೋಡ್ಬೋದು. ನೋಡಿ ಮಂಗ ಇದೆ, ಮಂಗಗಳಿಗೆ ಬೇಕಾದರೆ ಫುಡ್ ಬೇಕಾದರೆ ಹಾಕ್ಬೋದು. ಮಂಗಗಳು ಕಾಯ್ತಾ ಇದ್ದಾವೆ. ಏನು ಆಶ್ಚರ್ಯ ಅಂದರೆ ಈ ಗುಡ್ಡದ ಮೇಲೆ ನೀರಿದೆ, ದೇವಸ್ಥಾನ ಮುಂದೆ ನೀರಿದೆ. ಅದೊಂದು ಆಶ್ಚರ್ಯಕರವಾದ ಸಂಗತಿ.
ಮತ್ತು ನಿಮಗೆ ಹಾರ್ಸ್ ಸ್ಟೆಪ್ ವೇ ಅಂತೇಳಿ ಪಾರ್ಕ್ ಇದೆ. ಮಕ್ಕಳಿಗೆ ಆಟ ಆಡಲಿಕ್ಕೆ ಪಾರ್ಕ್ ಇದೆ. ಆರಾಮಾಗಿ ಪಾರ್ಕಲ್ಲಿ ಆಟ ಆಡ್ಬೋದು, ರಿಲ್ಯಾಕ್ಸ್ ಮಾಡ್ಬೋದು. ಮತ್ತು ರೋಡ್ ಇದೆ, ಚೆನ್ನಾಗಿ ರೋಡು, ನೀವು ವಾಕಿಂಗ್ ಮಾಡ್ಬೋದು. ಗಿಡದಲ್ಲಿ ಶೌಚಾಲಯದ ಫೆಸಿಲಿಟಿನೂ ಇದೆ, ಚೆನ್ನಾಗಿದೆ. ಒಳ್ಳೊಳ್ಳೆ ವ್ಯೂಸ್ ಇದೆ. ಇದು ನೋಡಿ, ಗಿಡದ ಮಧ್ಯದಲ್ಲಿ, ಮರ ಗಿಡ ಮಧ್ಯದಲ್ಲಿ ನಿಮಗೆ ನಡ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು. ಅದು ಚೆನ್ನಾಗಿದೆ. ರೋಡು ಸ್ವಲ್ಪ ಕರ್ವ್ ಜಾಸ್ತಿ ಇದೆ, ಹೋಗೋದು ಬರಬೇಕಾದ್ರೆ ಅದನ್ನು ನೋಡ್ಕೊಬೇಕು. ಇದು ಬ್ಯಾಂಗ್ಳೂರಿಂದ ಒಂದು 60 ಕಿಲೋಮೀಟ್ರ್ ಇದೆ. 1.5ರಿಂದ 2 ಗಂಟೆ ಟೈಮು ಆರಾಮಾಗಿ. ಬೆಳಗ್ಗೆ ಬೇಗ ಹೋಗಬೇಕು, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಯ್ತಂದರೆ ಟ್ರಾಫಿಕ್ ಜಾಮ್ ಜಾಸ್ತಿ ಇರುತ್ತೆ.